ಗುರು, ಇವಾಗ ಹಳ್ಳಿ ಮನೆ ಫಾಲ್ಸಿಗೆ ಬಂದಿದ್ದೀವಿ. ಎಂಟ್ರಿ ಈ ಥರ ಐತೆ. ಸೊ ಕ್ಯಾತನ್ಮಕ್ಕಿಯಿಂದ ನೆಕ್ಸ್ಟ್ ಪ್ಲೇಸ್ ನಾವು ಬಂದಿರೋದು ಹಳ್ಳಿ ಮನೆ ಫಾಲ್ಸು. ಸೊ ಈ ಫಾಲ್ಸ್ ಹೆಂಗಂತ ನೋಡೋಣ ಬರ್ರಿ. ನೀರಿರೋದು ನನ್ನ ಪ್ರಕಾರ ಡೌಟು, ಏನಾಗೈತೆ ನಮಗೂ ಗೊತ್ತಿಲ್ಲ, ಬರೀ ನೋಡೋಣ. ಎಲ್ಲೋ ಲೈಟಾಗಿ ಸೌಂಡ್ ಬರ್ತೈತೆ. ಇವಾಗ ಎಲ್ಲಿ ಮಳೆ ಇಲ್ಲ ಏನಿಲ್ಲ, ನೀರಿರೋದು ಡೌಟೇ. ನೋಡೋಣ ಏನಾಗೈತೆ ಅಂತೇಳಿ. ಓ ಓ ಇದು ನೀರಿಲ್ಲ ಗುರು.
ನಮ್ಮ ಹುಡುಗರೆಲ್ಲ ಕಂಗಾಲಾಗ್ಬಿಟ್ಟವ್ರೆ.
ದೀವರ.
ತುಂಬಾ ಆಳ ಇದೆ.
ದೀವರ.
ಏ, ಇಟ್ಲ ಬರಲ್ಲ, ಆಳ ಇದೆ ಆ ಕಡೆ.
ಇದೆಲ್ಲ ಬರ್ದವ್ರು I love Hallimane falls. ನೀರಿದ್ದಿದ್ರೆ ಸೈಕ ಇರೋದು, ಸ್ವಲ್ಪ ಸ್ಪೇಸಲ್ಲಿ ಆಗ್ಲಿಕ್ಕಿದೆಯಲ್ಲ, ಸಖತ್ತಾಗಿ ಬಿದ್ದಿರೋದು, ಬಟ್ ನೀರಿಲ್ಲ. ಇವಕ್ಕೆಲ್ಲ ಒಳ್ಳೆ ಮಳೆಗಾಲದಲ್ಲಿ ಬರ್ಬೇಕು, ಸೈಕ್ ಇರುತ್ತೆ. ಒಳ್ಳೆ ಕೂಲ್ ವೆದರ್ ಇದೆಯಲ್ಲ, ಸಖತ್ತಾಗಿ ಕಾಣುತ್ತೆ. ಸೊ ಫಾಲ್ಸಲ್ಲಿ ನೀರಿಲ್ಲ. ನೆಕ್ಸ್ಟ್ ಪ್ಲೇಸ್ ನೋಡೋಣ. ಇವಾಗ ಹೊರನಾಡು ಟೆಂಪಲ್ಗೆ ಹೋಗ್ಬಿಟ್ಟು ದರ್ಶನ ಮುಗಿಸ್ಕೊಂಡು ಸೊ ನೆಕ್ಸ್ಟ್ ಪ್ಲೇಸ್ ಎಲ್ಲಿಗೆ ಅಂತ ಹೇಳ್ಬಿಟ್ಟು ನೋಡಬೇಕು. So next place video separate separate video post ಮಾಡ್ತೀನಿಲ್ಲ ಅಂದರೆ ವಿಡಿಯೋ ಲೆಂತಿ ಆಗ್ಬಿಡುತ್ತೆ. ಮೊದಲೇ ನಮ್ಗೆ ವ್ಯೂಸ್ ಬರಲ್ಲ, ಸಪೋರ್ಟು ಇವಾಗ ಕಮ್ಮಿ ಸಿಗ್ತಾ ಇರೋದು. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಪೋಸ್ಟ್ ಮಾಡ್ತೀನಿ. ಹಾಗೆ ಯಾರಾದರೂ ಮೊದಲನೇದಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.